Hello friends, welcome to my channel S R Apoorva vlog. So ನಾವು ನೋಡ್ತಾ ಇದ್ದೀವಿ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಶಾಲೆಗಳಲ್ಲಿ ಮನೋವಿಜ್ಞಾನದ ಪಾತ್ರ ಹೆಂಗೆಲ್ಲ ಇದೆ ಅಂತ. ಹಿಂದಿನ ಕ್ಲಾಸಲ್ಲಿ ನಾವು ಅಂತರಾವಲೋಕನದಿಂದ ಹಿಡಿದು ಸಮೀಕ್ಷಾ ವಿಧಾನದವರೆಗೂ ನೋಡಿದ್ವಿ ಅಲ್ವಾ? ಸೊ ಏಳು ವಿಧಗಳನ್ನು ನಾವು ಅಧ್ಯಯನ ಮಾಡಿದ್ವಿ, ಮನೋವಿಜ್ಞಾನದ ವಿಧಾನಗಳು. ಇವಾಗ ನಾವು ಶಾಲೆಗಳಲ್ಲಿ ಮನೋವಿಜ್ಞಾನದ ಪಾತ್ರ ಏನೇನಿದೆ, ಹೆಂಗೆಲ್ಲ ಶಿಕ್ಷಕರಿಗೆ ಸಹಾಯ ಆಗುತ್ತೆ ಅಂತ ನೋಡೋಣ. ಇದು ಬಂದ್ಬಿಟ್ಟು ಡಾಕ್ಟರ್ ವಾಮದೇವಪ್ಪ ಸರ್ ಅವ್ರದ್ದು ಪಠ್ಯಪುಸ್ತಕ. ನಾನು ಬರೀ ಪಠ್ಯಪುಸ್ತಕದಲ್ಲಿ ಅವ್ರು ಏನು ಬರೆದಿದ್ದಾರೆ, ಹೆಂಗೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅಂತ ಓದ್ತಾ ಇದ್ದೀನಿ, ನೀವು ಕೇಳ್ತಾ ಹೋಗಿ. Thank you. So ನೋಡಿ ಬನ್ನ ನೋಡೋಣ ಬನ್ನಿ. ಮನೋವಿಜ್ಞಾನ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಗಳನ್ನು ಈ ಅಧ್ಯಯನ ಈ ಅಧ್ಯಯನದ ಮೊದಲ ಭಾಗದಲ್ಲಿ ಸಂಕ್ಷಿಪ್ತವಾಗಿ ಚರ್ಚಿಸಿ ಚರ್ಚಿಸಿರುತ್ತೇವೆ. ಮನೋವಿಜ್ಞಾನದ ಜ್ಞಾನವು ಶಿಕ್ಷಣದ ಉದ್ದೇಶಗಳನ್ನು ನಿರೂಪಿಸುವಲ್ಲಿ, ಪಠ್ಯಕ್ರಮವನ್ನು ವ್ಯವಸ್ಥಿತಗೊಳಿ ವ್ಯವಸ್ಥೆಗೊಳಿಸುವಲ್ಲಿ ಮತ್ತು ಪರಿಣಾಮಕಾರಿ ಕಲಿಕೆಯನ್ನು ಉತ್ತೇಜಿಸುವಲ್ಲಿ ನೆರವಾಗಿದೆ. ಇದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಆರೋಗ್ಯಕರವಾದ ಸಾಮಾಜಿಕ ಮತ್ತು ಸಂವೇಗಾತ್ಮಕ ವಿಕಾಸವನ್ನು ಕಾಣಲು, ಶಿಸ್ತನ್ನು ಬೆಳೆಸಲು ಮತ್ತು ತರಗತಿಯಲ್ಲಿ ಉತ್ತಮ ವಾತಾವರಣವನ್ನು ಕಾಯ್ದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ನೋಡ್ಬೋದು ಇಲ್ಲಿ ಉದ್ದೇಶಗಳ ನಿರೂಪಣೆಯಲ್ಲಿ ಮನೋವಿಜ್ಞಾನದ ಪಾತ್ರ ಏನೇನಿದೆ ಅಂತ. ಶಿಕ್ಷಣದ ಯಶಸ್ಸು ಉತ್ತಮ ಗುರಿ ಮತ್ತು ಉದ್ದೇಶಗಳನ್ನು ರೂಪಿಸಿಕೊಳ್ಳುವುದರ ಮೇಲೆ ಅವಲಂಬಿಸಿರುತ್ತದೆ. ಶಿಕ್ಷಣದ ಗುರಿಗಳು ಜೀವನದ ಗುರಿಗಳಿಂದ ಪ್ರೇರಿತವಾಗಿರುತ್ತವೆ. ಶಿಕ್ಷಣದ ಉದ್ದೇಶಗಳು ಆಯಾ ಸಮಾಜದ ಅವಶ್ಯಕತೆ ಹಾಗೂ ಜೀವನ ಶೈಲಿಗಳು ಜೀವನ ಶೈಲಿಗನುಗುಣವಾಗಿ ರೂಪಿಸಿಕೊಳ್ಳಲಾಗುತ್ತದೆ. ಶಿಕ್ಷಣದ ಗುರಿಗಳನ್ನು ರೂಪಿಸಿಕೊಳ್ಳುವಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ತತ್ವಶಾಸ್ತ್ರಗಳು ಪರಸ್ಪರ ಪೂರಕ ಪಾತ್ರವಹಿಸುತ್ತವೆ. ಶಿಕ್ಷಣದ ಯಾವುದೇ ಹಂತಕ್ಕೆ ನಿರ್ದಿಷ್ಟ ಉದ್ದೇಶಗಳನ್ನು ರೂಪಿಸಿಕೊಳ್ಳುವಾಗ ಮಗುವಿನ ಮಟ್ಟ, ಅವರ ಅಗತ್ಯತೆಗಳು ಹಾಗೂ ಆಸಕ್ತಿಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಶೈಕ್ಷಣಿಕ ಉದ್ದೇಶಗಳನ್ನು ವೀಕ್ಷಣೆಯ ವರ್ತನಾ ಪದಗಳಲ್ಲಿ ನಿರೂಪಿಸಲು ಮನೋವಿಜ್ಞಾನದ ಜ್ಞಾನ ನೆರವಾಗುತ್ತದೆ. ಶಿಕ್ಷಣದ ಉದ್ದೇಶಗಳು ಪಠ್ಯಕ್ರಮವನ್ನು ರೂಪಿಸಿಕೊಳ್ಳಲು, ಸೂಕ್ತ ಕಲಿಕೆಯ ಚಟುವಟಿಕೆಗಳನ್ನು ಆಯ್ದುಕೊಳ್ಳಲು ಮತ್ತು ಕಲಿಕೆಯ ಮೌಲ್ಯಮಾಪನದಲ್ಲಿ ಬಹಳ ಪ್ರಯೋಜನಕಾರಿಯಾಗಿದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಲೈವ್ಗೆ ಕನೆಕ್ಟ್ ಆಗಿದ್ದೀರೋ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ನೋಡ್ತಾ ಇದ್ದೀವಿ ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪ ಸರ್ ಅವ್ರದ್ದು ಪುಸ್ತಕದಲ್ಲಿ ಅವ್ರು ನೀಡಿರುವಂತಹ ವಿವರಣೆ ಯಾವ ರೀತಿ ಇದೆ ಅಂತ. ಹಿಂದಿನ ಕ್ಲಾಸಲ್ಲಿ ಮನೋವಿಜ್ಞಾನದ ವಿಧಾನಗಳು, ಮನೋವಿಜ್ಞಾನದ ಅರ್ಥ, ಶೈಕ್ಷಣಿಕ ಮನೋವಿಜ್ಞಾನದ ಎಲ್ಲ ಅರ್ಥ ಎಕ್ಸ್ಪ್ಲೇನ್ನ ನೋಡಿದ್ದೀವಿ. ಇವಾಗ ನಾವು ಶಾಲೆಗಳಲ್ಲಿ ಮನೋವಿಜ್ಞಾನದ ಪಾತ್ರ ಏನಿದೆ ಅಂತ ನೋಡ್ತಾ ಇದ್ದೀವಿ. ಸೊ ಪ್ಲೀಸ್ ಯಾರೆಲ್ಲ ಲೈವಲ್ಲಿದ್ದೀರೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಪಠ್ಯಕ್ರಮವನ್ನು ವ್ಯವಸ್ಥೆ ವ್ಯವಸ್ಥೆಗೊಳಿಸುವಲ್ಲಿ ಮನೋವಿಜ್ಞಾನದ ಪಾತ್ರ. ಶಿಕ್ಷಣದ ಗುರಿಗಳನ್ನು ನಿರ್ಧರಿಸಿದ ಮೇಲೆ ಮಕ್ಕಳಲ್ಲಿ ಅಂತಹ ಅಪೇಕ್ಷಿತ ಬದಲಾವಣೆಗಳನ್ನು ತರಲು ಪ್ರಯತ್ನಿಸಿದ್ದಲ್ಲಿ ಅಗತ್ಯವಾದ ಸೂಕ್ತ ಪಠ್ಯಕ್ರಮವನ್ನು ರೂಪಿಸಿಕೊಳ್ಳಬೇಕಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ತರಲು ಬಳಸುವ ಕಲಿಕೆಯ ಅನುಭವಗಳ ಸರಣಿಯೇ ಪಠ್ಯಕ್ರಮ. ಕಲಿಕೆಯ ಅನುಭವಗಳ ಸೂಕ್ತತೆಯನ್ನು ನಿರ್ಣಯಿಸಲು ಮನೋವಿಜ್ಞಾನದ ಜ್ಞಾನ ಶಿಕ್ಷಕನಿಗೆ ನೆರವಾಗುತ್ತದೆ. ಅರ್ಥಪೂರ್ಣವಾದ ಪಠ್ಯಕ್ರಮ ಮಾತ್ರ ಮಕ್ಕಳನ್ನು ಕಲಿಕೆಗೆ ಪ್ರೇರೇಪಿಸುತ್ತದೆ. ಆದ್ದರಿಂದ ಅರ್ಥಪೂರ್ಣವಾದ ಪಠ್ಯಕ್ರಮವನ್ನು ಯೋಜಿಸುವಾಗ ವಿದ್ಯಾರ್ಥಿಗಳ ಬೌದ್ಧಿಕ ಪರೀಕ್ಷಣಾ ಮಟ್ಟ ಮತ್ತು ವಯೋಮಾನಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಮಕ್ಕಳಲ್ಲಿರುವ ವೈಯಕ್ತಿಕ ಭಿನ್ನತೆಗಳಿಗೆ ಪೂರಕವಾದ ಪಠ್ಯಕ್ರಮವನ್ನು ರೂಪಿಸಿಕೊಳ್ಳಬೇಕು. ಪಠ್ಯಕ್ರಮ ವರ್ಗಾವಣೆಯ ಮೌಲ್ಯವನ್ನು ಹೊಂದಿರಬೇಕು. ತರಗತಿಯಲ್ಲಿ ಮಕ್ಕಳು ಪಡೆದ ಜ್ಞಾನವನ್ನು ತಮ್ಮ ದಿನನಿತ್ಯ ಜೀವನದಲ್ಲಿ ಬಳಸಿಕೊಳ್ಳಲು ಸಾಧ್ಯವಾಗುವಂತಿರಬೇಕು. ಮನೋವಿಜ್ಞಾನವು ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕಾಗಿ ಪಠ್ಯಕ್ರಮದಲ್ಲಿ ಅಗತ್ಯವಾದ ಬದಲಾವಣೆಯನ್ನು ಮಾಡಿಕೊಳ್ಳಲು ನೆರವಾಗುತ್ತದೆ. ಮನೋವಿಜ್ಞಾನವು ಮಕ್ಕಳ ಬೆಳವಣಿಗೆಯ ಹಂತಗಳು, ವಿವಿಧ ಹಂತಗಳಲ್ಲಿ ಅವರ ಬೆಳವಣಿಗೆಯ ಲಕ್ಷಣಗಳು, ಬೌದ್ಧಿಕ ವಿಕಾಸ, ಪರಿಕಲ್ಪನಾ ಬೆಳವಣಿಗೆಯ ಮಟ್ಟ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಚರ್ಚಿಸುತ್ತದೆ. ಈ ಜ್ಞಾನವನ್ನು ಬಳಸಿಕೊಂಡು ಶಿಕ್ಷಣ ತಜ್ಞ ಅಥವಾ ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಅಗತ್ಯತೆ ಹಾಗೂ ಉದ್ದೇಶಗಳನ್ನು ಗಮನದಲ್ಲಿರಿಸಿಕೊಂಡು ಪಠ್ಯಕ್ರಮವನ್ನು ರೂಪಿಸಿಕೊಳ್ಳುತ್ತಾನೆ. ಪರಿಣಾಮಕಾರಿ ಕಲಿಕೆ ಉತ್ತೇಜಿಸುವಲ್ಲಿ ಮನೋವಿಜ್ಞಾನದ ಪಾತ್ರ.
ವರ್ತನೆಯ ಮಾರ್ಪಾಡನ್ನು ಕಲಿಕೆ ಎಂದು ಕರೆಯುತ್ತೇವೆ. ಶಿಕ್ಷಣದ ಪ್ರಮುಖ ಉದ್ದೇಶವೇ ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ತರುವುದು. ಮನೋವಿಜ್ಞಾನವು ಕಲಿಕೆಯ ಸ್ವರೂಪ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಮತ್ತು ವ್ಯಕ್ತಿಯ ವಿಕಾಸದೊಂದಿಗೆ ಕಲಿಕೆಯ ಸಂಬಂಧವನ್ನು ತಿಳಿಸಿಕೊಡುತ್ತದೆ. ಕಲಿಕೆಯ ಮೇಲೆ ಹಲವಾರು ಅಂಶಗಳು ಪ್ರಭಾವ ಬೀರುತ್ತವೆ. ಇಂತಹ ಅಂಶಗಳ ಪ್ರಭಾವವನ್ನು ಶಿಕ್ಷಕ ಅರ್ಥ ಮಾಡಿಕೊಂಡಾಗ ಮಾತ್ರ ಪರಿಣಾಮಕಾರಿ ಕಲಿಕೆಯನ್ನು ಉತ್ತೇಜಿಸಲು ಸಾಧ್ಯ. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳೆಂದರೆ ಪರಿಪಕ್ವನ, ಅಭಿಪ್ರೇರಣೆ, ಅವಧಾನ, ಆಸಕ್ತಿ, ಬುದ್ಧಿಶಕ್ತಿ ಮತ್ತು ಸ್ಮೃತಿ. ಶಿಕ್ಷಕನು ತನ್ನ ವಿದ್ಯಾರ್ಥಿಗಳ ಪರಿಪಕ್ವನ ಮಟ್ಟ, ಆಸಕ್ತಿಗಳು ಮತ್ತು ಬುದ್ಧಿಶಕ್ತಿಯಲ್ಲಿ ಕಂಡುಬರುವ ವೈಯಕ್ತಿಕ ಭಿನ್ನತೆಗಳಿಗೆ ಸ್ಪಂದಿಸಬೇಕಾಗುತ್ತದೆ. ಪರಿಣಾಮಕಾರಿ ಕಲಿಕೆಯಾಗಬೇಕಾದರೆ ಮಕ್ಕಳನ್ನು ಕಲಿಕೆಗೆ ಅಭಿಪ್ರೇರಿಸಬೇಕು ಮತ್ತು ಅವರ ಅವಧಾನವನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ಅವರ ಸ್ಮೃತಿಶಕ್ತಿಯನ್ನು ಹೆಚ್ಚಿಸುವ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಕಲಿಕೆಯ ಕಲಿಕೆಯ ಫಲಗಳನ್ನು ಮೌಲ್ಯಮಾಪನ ಮಾಡಲು ಅಗತ್ಯವಾದ ಸಾಧನಗಳನ್ನು ಶಿಕ್ಷಕ ಮನೋವಿಜ್ಞಾನದ ಜ್ಞಾನದ ಸಹಾಯದಿಂದ ಪಡೆಯಬಹುದು. ಮೌಲ್ಯಮಾಪನದ ಸಹಾಯದಿಂದ ಮಕ್ಕಳ ಸಾಮರ್ಥ್ಯಗಳ ಬೆಳವಣಿಗೆಯನ್ನು ತಿಳಿದುಕೊಂಡು ಅವರಲ್ಲಿ ಅಗತ್ಯವಾದ ಬದಲಾವಣೆಗಳನ್ನು ತರಲು ಮತ್ತು ಕಲಿಕೆಗೆ ಉತ್ತೇಜಿಸಲು ಸಹಾಯ ಸಹಾಯವಾಗುತ್ತದೆ. ಯಾರೆಲ್ಲ ಲೈವಲ್ಲಿದ್ದೀರೋ ಪ್ಲೀಸ್ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಆರೋಗ್ಯಕರ, ಸಂವೇಗಾತ್ಮಕ ಮತ್ತು ಸಾಮಾಜಿಕ ವಿಕಾಸವನ್ನು ಉತ್ತೇಜಿಸುವಲ್ಲಿ ಮನೋವಿಜ್ಞಾನದ ಪಾತ್ರ. ಮಗುವಿನ ಸರ್ವತೋಮುಖ ವಿಕಾಸವೇ ಶಿಕ್ಷಣದ ಪ್ರಮುಖ ಗುರಿ. ಶಾಲೆಯಲ್ಲಿ ಶಿಕ್ಷಕನು ದೈಹಿಕ ಮತ್ತು ಜ್ಞಾನಾತ್ಮಕ ವಿಕಾಸಕ್ಕೆ ಕೊಟ್ಟಷ್ಟು ವಿಕಾಸಕ್ಕೆ ಕೊಟ್ಟಷ್ಟೇ ಮಹತ್ವವನ್ನು ಅವನ ಸಂವೇಗಾತ್ಮಕ ಹಾಗೂ ಸಾಮಾಜಿಕ ವಿಕಾಸಕ್ಕೆ ನೀಡ ನೀಡಬೇಕಾಗುತ್ತದೆ. ಮನೋವಿಜ್ಞಾನವು ಶಿಕ್ಷಕನು ಮಕ್ಕಳಲ್ಲಿ ಸಂವೇಗಾತ್ಮಕ ಹಾಗೂ ಸಾಮಾಜಿಕ ವಿಕಾಸವನ್ನು ಉತ್ತೇಜಿಸಲು ಅಗತ್ಯವಾದ ಚಟುವಟಿಕೆಗಳು ಹಾಗೂ ಕಾರ್ಯಕ್ರಮಗಳ ಜ್ಞಾನವನ್ನು ನೀಡುತ್ತದೆ. ಸಾಮಾಜಿಕ ಹಾಗೂ ಸಂವೇಗಾತ್ಮಕ ಬೆಳವಣಿಗೆಗಳು ನಿರಂತರ ಪ್ರಕ್ರಿಯೆಗಳಾಗಿವೆ. ಮಕ್ಕಳು ಶಾಲಾದಲ್ಲಿ ಉತ್ತಮ ಸಾಮಾಜಿಕ ಹಾಗೂ ಸಂವೇಗಾತ್ಮಕ ಹೊಂದಾಣಿಕೆಯನ್ನು ಹೊಂದಿರಬೇಕಾಗುತ್ತದೆ. ತರಗತಿಯ ಶಿಕ್ಷಕರೊಡನೆ ಹಾಗೂ ಇತರ ಮಕ್ಕಳೊಡನೆ ಸ್ನೇಹ, ಸಹಕಾರ ಹಾಗೂ ಉತ್ತಮ ಅಂತರ್ಕ್ರಿಯೆಯನ್ನು ಹೊಂದಿರಬೇಕಾಗುತ್ತದೆ. ಉತ್ತಮ ಸಾಮಾಜಿಕ ಸಂಬಂಧವನ್ನು ಬೆಳೆಸಿಕೊಂಡ್ ಬೆಳೆಸಿಕೊಳ್ಳುವುದರೊಂದಿಗೆ ಸಾಮಾಜಿಕ ಪ್ರೌಢಿಮೆಯನ್ನು ರೂಢಿಸಿಕೊಳ್ಳಬೇಕು. ಸಾಮಾಜಿಕ ವಿಕಾಸಕ್ಕೆ ಅಗತ್ಯವಾದ ಯೋಜನೆ ಹಾಗೂ ಕಾರ್ಯಕ್ರಮಗಳನ್ನು ಶಿಕ್ಷಕ ರೂಪಿಸಿಕೊಳ್ಳಬೇಕು.
ಮಗುವಿನ ಸಂವೇಗಾತ್ಮಕ ಬೆಳವಣಿಗೆಯ ಮೇಲೆ ಆಂತರಿಕ ಹಾಗೂ ಬಾಹ್ಯ ಅಂಶಗಳೆರಡು ಪ್ರಭಾವ ಎರಡು ಪ್ರಭಾವ ಬೀರುತ್ತವೆ. ಇವುಗಳನ್ನು ಅರ್ಥ ಮಾಡಿಕೊಳ್ಳಲು ವ್ಯಕ್ತಿಯ ಅಗತ್ಯತೆಗಳು, ಪ್ರೇರಕಗಳು ಮತ್ತು ಬಯಕೆಗಳನ್ನು ತಿಳಿಯಬೇಕಾಗುತ್ತದೆ. ಭಾವನಾತ್ಮಕವಾಗಿ ವಿಚಲಿತರಾದ ಮತ್ತು ಸಾಮಾಜಿಕವಾಗಿ ಅಪಸಮಯೋಜಿತರಾದ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳ ಅರ್ಥ ಮಾಡಿಕೊಂಡು ಅವರಲ್ಲಿ ಉತ್ತಮ ಸಾಮಾಜಿಕ ಹಾಗೂ ಭಾವನಾತ್ಮಕ ವಿಕಾಸವನ್ನು ಉತ್ತೇಜಿಸಲು ಮಾರ್ಗದರ್ಶನ ಹಾಗೂ ಸಲಹಾ ಕಾರ್ಯಕ್ರಮಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಮನೋವಿಜ್ಞಾನದ ಸಹಾಯದಿಂದ ಶಿಕ್ಷಕ ಈ ಜ್ಞಾನವನ್ನು ಪಡೆಯಬಹುದಾಗಿದೆ. ಇನ್ನು ಶಿಸ್ತು ಬೆಳೆಸುವಲ್ಲಿ ಮನೋವಿಜ್ಞಾನದ ಪಾತ್ರ. ಮನೋವಿಜ್ಞಾನ ಶಿಸ್ತಿನ ಆಧುನಿಕ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗುತ್ತದೆ. ಶಾಲಾ ವಾತಾವರಣದಲ್ಲಿ ಮತ್ತು ತರಗತಿಯಲ್ಲಿ ಶಿಸ್ತನ್ನು ಕಾಪಾಡುವುದು ಶಿಕ್ಷಕನ ಆದ್ಯ ಕರ್ತವ್ಯವಾಗುತ್ತದೆ. ಶಿಸ್ತಿನ ಪರಿಕಲ್ಪನೆಯು ಮಕ್ಕಳ ವಯಸ್ಸಿನ ಅವರ ಪ್ರೌಢಿಮೆ ಮತ್ತು ಮಕ್ಕಳ ವಯಸ್ಸು ಅವರ ಪ್ರೌಢಿಮೆ ಮತ್ತು ಪ್ರೌಢಿಮೆ ಬೆಳೆಸುವಿಕೆಯ ಮೇಲೆ ಅವಲಂಬಿಸಿದೆ. ಮಕ್ಕಳಲ್ಲಿ ಉತ್ತಮ ಶಿಸ್ತಿನ ಬೆಳವಣಿಗೆಗೆ ಕುಟುಂಬ, ವಾತಾವರಣ ಮುಂತಾದವುಗಳು ಪ್ರಭಾವ ಬೀರುತ್ತವೆ. ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಿಕೊಳ್ಳಲು ಪ್ರತಿಯೊಬ್ಬ ಶಿಕ್ಷಕ ಪ್ರತಿಯೊಬ್ಬ ಶಿಕ್ಷಕರು ಅವರಲ್ಲಿ ಉತ್ತಮ ಸಾಮಾಜಿಕ ಹಾಗೂ ಭಾವನಾತ್ಮಕ ವಿಕಾಸವನ್ನು ಉತ್ತೇಜಿಸಲು ಮಾರ್ಗದರ್ಶನ ಹಾಗೂ ಮಾರ್ಗದರ್ಶನ ಹಾಗೂ ಸಾರಿ ಪ್ರತಿಯೊಬ್ಬ ಶಿಕ್ಷಕ ತನ್ನದೇ ಆದ ವಿಧಾನಗಳನ್ನು ಬಳಸಿಕೊಳ್ಳುತ್ತಾನೆ. ನೋಡಿ, ಮನೋವಿಜ್ಞಾನ ಶಿಸ್ತಿನ ಆಧುನಿಕ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಿದೆ ಹಾಗೂ ಶಾಲಾ ವಾತಾವರಣದಲ್ಲಿ ಮತ್ತು ತರಗತಿಯಲ್ಲಿ ಒಂದು ಶಿಸ್ತನ್ನು ಕಾಪಾಡಿಕೊಳ್ಳುವುದು ಶಿಕ್ಷಕನ ಒಂದು ಕರ್ತವ್ಯ ಕೂಡ ಹೌದು. ಈ ಶಿಸ್ತಿನ ಪರಿಕಲ್ಪನೆ ಮಕ್ಕಳ ಮಕ್ಕಳ ವಯಸ್ಸು, ಅವರ ಪ್ರೌಢಿಮೆ ಮತ್ತು ಬೆಳೆಸುವಿಕೆಯ ಮೇಲೆ ಪ್ರಭಾವ ಕೂಡ ಬೀರುತ್ತೆ. ಮಕ್ಕಳಲ್ಲಿ ಉತ್ತಮ ಶಿಸ್ತಿನ ಬೆಳವಣಿಗೆ ಬೆಳವಣಿಗೆಗೆ ಕುಟುಂಬ ಹಾಗೂ ವಾತಾವರಣ ಕೂಡ ಪ್ರಭಾವ ಬೀರುತ್ತದೆ. ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಿಕೊಳ್ಳಬೇಕಾದರೆ ಪ್ರತಿಯೊಬ್ಬ ಶಿಕ್ಷಕ ತನ್ನದೇ ಆದ ವಿಧಾನಗಳನ್ನು ಬಳಸ್ಕೊಳ್ಬೇಕು. ಶಿಕ್ಷಕನು ಬಲವಂತವಾಗಿ ಶಿಸ್ತನ್ನು ಮಕ್ಕಳ ಮೇಲೆ ಹೇರಲು ಪ್ರಯತ್ನಿಸಬಾರದು. ಪ್ರತಿಯೊಂದು ಮಗು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವಂತಹ ಹಾಗೂ ನಿರ್ದೇಶಿಸಿಕೊಳ್ಳುವಂತಹ ಒಳ್ಳೆಯ ನಡತೆಯ ಸ್ವಯಂ ಶಿಸ್ತನ್ನು ರೂಢಿಸಬೇಕು. ಇನ್ನು ತರಗತಿ ವಾತಾವರಣ ಕಾಪಾಡಿಕೊಳ್ಳುವಲ್ಲಿ ಮನೋವಿಜ್ಞಾನದ ಪಾತ್ರ ಅಂತ ಇದೆ.
ತರಗತಿಯ ಕಲಿಕೆಯ ಪರಿಣಾಮಕಾರಿಯಾಗಿರಬೇಕಾದರೆ ಉತ್ತಮ ಸಾಮಾಜಿಕ ಹಾಗೂ ಭಾವನಾತ್ಮಕ ವಾತಾವರಣವನ್ನು ತರಗತಿಯಲ್ಲಿ ಶಿಕ್ಷಕನು ಕಾಪಾಡಿಕೊಳ್ಳಬೇಕಾಗುತ್ತದೆ. ತರಗತಿಯ ಮಕ್ಕಳಲ್ಲಿ ಪರಸ್ಪರ ಸಹಕಾರ, ಸ್ನೇಹ, ಒಗ್ಗಟ್ಟು ಹಾಗೂ ಅಂತರ್ಕ್ರಿಯೆಗಳು ಗರಿಷ್ಠ ಪ್ರಮಾಣದಲ್ಲಿರುವಂತೆ ನೋಡಿಕೊಳ್ಳಬೇಕು. ಶಿಕ್ಷಕನು ತರಗತಿಯ ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣಬೇಕು ಹಾಗೂ ಅವರ ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ವ್ಯಕ್ತಪಡಿಸಲು ಸ್ವಾತಂತ್ರ್ಯ ನೀಡಬೇಕು. ಶಿಕ್ಷಕನು ತನ್ನ ಭಾವನೆಗಳನ್ನು ಮಕ್ಕಳ ಮೇಲೆ ಹೇರಲು ಪ್ರಯತ್ನಿಸಬಾರದು. ತರಗತಿಯ ನಾಯಕನಾದ ಶಿಕ್ಷಕನು ಪ್ರಜಾಪ್ರಭುತ್ವವಾದಿ ನಾಯಕನಾಗಿದ್ದು ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಲು ಪೂರಕವಾಗುವ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ತರಗತಿಯಲ್ಲಿ ಉತ್ತಮ ವಾತಾವರಣವನ್ನು ಕಾಪಾಡಿಕೊಳ್ಳಲು ಶಿಕ್ಷಕನು ಸಮೂಹ ಗತಿಶಾಸ್ತ್ರದ ಜ್ಞಾನವನ್ನು ಹೊಂದಿರಬೇಕಾಗುತ್ತದೆ. ಹೀಗೆ ಮನೋವಿಜ್ಞಾನದ ಶಿಕ್ಷಕನಿಗೆ ಅಗತ್ಯವಾದ ಜ್ಞಾನ ನೀಡುವ ಮೂಲಕ ಅವನು ಪರಿಣಾಮಕಾರಿ ಶಿಕ್ಷಕನಾಗಿ ಸಹಕರಿಸುತ್ತದೆ. ಇನ್ನು ಮನೋವೈಜ್ಞಾನಿಕ ಪಂಥಗಳ ಕೊಡುಗೆ ಅಂತ ಇದೆ. ವರ್ತನಾ ಪಂಥ, ಇದೊಂದು ಪಂಥದ ಬಗ್ಗೆ ಅಧ್ಯಯನ ಮಾಡೋಣವಾ ಅಥವಾ ನಾಳೆ ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಮನೋವಿಜ್ಞಾ ಮನೋವೈಜ್ಞಾನಿಕ ಪಂಥಗಳ ಕೊಡುಗೆ ಅಂತ ಬರುತ್ತೆ. ವರ್ತನಾ ಪಂಥ ಇದೆ, ಗೆಸ್ಟಾಲ್ಟ್ ವಾದಿಗಳ ಪಂಥ ಇದೆ ಅಲ್ವಾ? ವರ್ತನಾ ಪಂಥ ಇದೆ, ಗೆಸ್ಟಾಲ್ಟ್ ಪಂಥ ಇದೆ, ಮತ್ತು ಮನೋವಿಶ್ಲೇಷಣಾ ಪಂಥ, ಕೆಲವೊಂದಷ್ಟು ಪಂಥಗಳಿದೆ, ವರ್ತನಾ ಪಂಥ ಇದೆ. ಇವೆಲ್ಲವನ್ನ ಮತ್ತೊಂದು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿವರೆಗೂ ಯಾರೆಲ್ಲ ಲೈವಲ್ಲಿ ಕನೆಕ್ಟ್ ಆಗಿದ್ದೀರೋ ಪ್ಲೀಸ್ ಎಲ್ಲರೂ ಕೂಡ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ನನ್ನ ಚಾನಲ್ಗೆ. Thank you, thank you so much. Bye. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.